ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಇಂದು ಪುನೀತ್ ರಾಜ್ಕುಮಾರ್ ಅವರ ವಿವಾಹದ ರಜತ ಮಹೋತ್ಸವ. ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಹಾಗೂ ashwini puneeth rajkumar ಅವರು ಮದುವೆಯಾಗಿ ಇವತ್ತಿಗೆ 25 ವರ್ಷಗಳಾಗಿದೆ. ಆದ್ರೆ ಇವತ್ತಿಗೆ ಅಪ್ಪು ನಮ್ಮ ಜೊತೆ ಇಲ್ಲ. ಅವರು ನಮ್ಮನ್ನು ಅಗಲಿ 3 ವರ್ಷಗಳಾಗಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಇಂದು ಪುನೀತ್ ರಾಜ್ಕುಮಾರ್ ಅವರ ವಿವಾಹದ ರಜತ ಮಹೋತ್ಸವ. ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಹಾಗೂ ashwini puneeth rajkumar ಅವರು ಮದುವೆಯಾಗಿ ಇವತ್ತಿಗೆ 25 ವರ್ಷಗಳಾಗಿದೆ. ಆದ್ರೆ ಇವತ್ತಿಗೆ ಅಪ್ಪು ನಮ್ಮ ಜೊತೆ ಇಲ್ಲ. ಅವರು ನಮ್ಮನ್ನು ಅಗಲಿ 3 ವರ್ಷಗಳಾಗಿದೆ. ಆದ್ರೆ ಅವರ ಹಾಗೂ ashwini puneeth rajkumar ಅವರ 22 ವರ್ಷಗಳ ದಾಂಪತ್ಯ ಜೀವನದ ಅನ್ಯೋನ್ಯತೆ ಹಾಗೂ ಅವರ ಪ್ರೇಮ ಕತೆ ಎಲ್ಲಿದೆ ನೋಡಿ. ಪುನೀತ್ ರಾಜ್ಕುಮಾರ್ ಕನ್ನಡಿಗರ ಮನೆ ಮನೆಯ ಪ್ರೀತಿಯ ಅಪ್ಪು ಈಗಿಲ್ಲ. ಅಕ್ಟೋಬರ್ 29, 2021ರಂದು ಅಗಲಿದ ಅಪ್ಪು ಇವತ್ತು ಬದುಕಿದ್ದರೆ 49 ವರ್ಷ ತುಂಬುತ್ತಿತ್ತು. ಅವರು ಬದುಕಿದ್ದರೆ ಅವರ ದಾಂಪತ್ಯಕ್ಕೂ ಈಗ 25 ವರ್ಷ ತುಂಬುತ್ತಿತ್ತು. ಚಿತ್ರ ಜೀವನದಲ್ಲಿ ಹಲವು ಬೆಳ್ಳಿ ಹಬ್ಬದ ಸಂಭ್ರಮ ಆಚರಿಸಿದ ಅಪ್ಪು ತಮ್ಮ ಮದುವೆಯ ಬೆಳ್ಳಿ ಹಬ್ಬವನ್ನು ಆಚರಿಸಲಿಲ್ಲ. ashwini puneeth ಅವರದ್ದು ಹಾಲು ಜೇನಿನಂತಹ ಸಂಸಾರ. ಅವರಿಬ್ಬರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು 25 ವರ್ಷಗಳ ಹಿಂದೆ ಡಿಸೆಂಬರ್ 1ನೇ ತಾರೀಕು. ಅವರ ಪ್ರೀತಿಯ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಧೃತಿ ಮತ್ತು ವಂದಿತಾ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳಿದ್ದಾರೆ. ಪುನೀತ್ ರಾಜ್ಕುಮಾರ್ ಮತ್ತು ಅಶ್ವಿನಿ ರೇವಂತ್ ಅವರದ್ದು love cum arranged marriage. Ashwini ಅವರನ್ನ ಪುನೀತ್ ರಾಜ್ಕುಮಾರ್ ಮೊದಲು ನೋಡಿದ್ದು ಜಿಮ್ನಲ್ಲಿ. ಅಲ್ಲಿಂದ ಪರಿಚಯವಾದ ಇವರಿಬ್ಬರ ಮಧ್ಯೆ ಸ್ನೇಹ ಚಿಗುರಿತು. ಅಶ್ವಿನಿ ಮೇಲೆ ಪುನೀತ್ ಹೃದಯದಲ್ಲಿ ಪ್ರೀತಿ ಮೊಳಕೆಯೊಡೆಯಿತು. ಅವರಿಬ್ಬರ ಪ್ರೀತಿಯನ್ನ ಪುನೀತ್ ಮೊದಲು ಹೇಳಿದ್ದು ತಾಯಿ ಪಾರ್ವತಮ್ಮ ಮತ್ತು ಹಿರಿಯಣ್ಣ ಶಿವರಾಜ್ ಕುಮಾರ್ ಅವರಿಗಂತೆ. ಎರಡನೇ ಮಾತೆ ಇಲ್ಲದೆ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಅವರ ಪ್ರೀತಿಯನ್ನ ಒಪ್ಪಿಕೊಂಡ್ರು. ಅಶ್ವಿನಿಯವರಿಗೆ ಮೊದಲು ಪ್ರಪೋಸ್ ಮಾಡಿದ್ದೆ ಪುನೀತ್. ಮರು ಮಾತಾಡದೆ ಒಪ್ಪಿಕೊಂಡರಂತೆ ಅಶ್ವಿನಿ. ಅಶ್ವಿನಿ ಕೂಡ ಆಗ ಪುನೀತ್ ಅವರನ್ನ ಲವ್ ಮಾಡ್ತಿದ್ರಂತೆ. 1999ರ ಡಿಸೆಂಬರ್ 1ನೇ ತಾರೀಕು ಮದುವೆಯಾದ ಪುನೀತ್ ಅಶ್ವಿನಿ ಅವರನ್ನ ಮನೆಗೆ ಕರೆದುಕೊಂಡು ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಮನೆಯಲ್ಲಿ 30ಕ್ಕೂ ಹೆಚ್ಚು ಜನರಿದ್ರಂತೆ. ಅಷ್ಟು ದೊಡ್ಡ ಕುಟುಂಬದಲ್ಲಿ ಒಬ್ಬರಾಗಿ ಹೊಂದಿಕೊಂಡಿದ್ದ ಅಶ್ವಿನಿ ಇವತ್ತಿಗೂ ದೊಡ್ಡ ಮನೆ ಸೊಸೆ ಎಂಬ ಖ್ಯಾತಿಗೆ ತಕ್ಕಂತೆಯೇ ಇದ್ದಾರೆ. ಪುನೀತ್ ಅಶ್ವಿನಿ ಪ್ರೀತಿ ಪ್ರೇಮದ ವಿಚಾರ ತಿಳಿದಾಗ ಅಶ್ವಿನಿ ಕುಟುಂಬದವರು ಮೊದಮೊದಲು ಒಪ್ಪಿರಲಿಲ್ಲವಂತೆ. ಆದರೆ ಪುನೀತ್ ಅಶ್ವಿನಿ ಇಬ್ಬರು ತಮ್ಮ ಪ್ರೀತಿಗೆ ಬದ್ಧರಾಗಿ ನಿಂತಾಗ ಒಪ್ಪಿದ್ದಾರಂತೆ. ಹಾಗೆ ಒಪ್ಪಿಸಿ ಮದುವೆಯಾದ ಅಪ್ಪು ಅಶ್ವಿನಿ ಆದರ್ಶ ದಂಪತಿಗಳಂತೆಯೇ ಇದ್ದರು. ಅಶ್ವಿನಿ ದೊಡ್ಮನೆ ಸೊಸೆಯಾಗಿ ಪಾರ್ವತಮ್ಮನವರ ಗುಣಗಳನ್ನೇ ಮೈಗೂಡಿಸಿಕೊಂಡವರು.
ಪಾರ್ವತಮ್ಮನವರ ಹಾದಿಯಲ್ಲೇ ಸಾಗಿರುವ ಅಶ್ವಿನಿ ಈಗ PRK production ಉಸ್ತುವಾರಿ ನೋಡ್ಕೊಳ್ತಿದ್ದಾರೆ. ಅಶ್ವಿನಿ ಪುನೀತ್ ಇಬ್ಬರದ್ದು ಅನ್ಯೋನ್ಯ ದಾಂಪತ್ಯ. ಹಾಗೆ ನೋಡಿದರೆ ದೊಡ್ಡ ಮನೆಯ ಎಲ್ಲರೂ ಸ್ಟಾರ್ ನಟರೇ. ಪಾರ್ವತಮ್ಮ ಸ್ಟಾರ್ ನಿರ್ಮಾಪಕಿಯಾಗಿದ್ದವರು. ಆದರೆ ಅಶ್ವಿನಿ ಅವರು ಮಾತ್ರ ಪತಿಯ ಜೊತೆ ಮನೆಯಲ್ಲೇ ಇರುತ್ತಿದ್ದವರು. ಸ್ಟಾರ್ ನಟನ ಹೆಂಡತಿ ಎಂಬ ಹಮ್ಮು ಬಿಮ್ಮು ತೋರಿಸಿದವರಲ್ಲ. ಪುನೀತ್ ಅವರಲ್ಲಿ ಅಶ್ವಿನಿ ಅವರಿಗೆ ಇಷ್ಟವಾಗಿದ್ದೆ ಅವರ ಸಿಂಪ್ಲಿಸಿಟಿ ಮತ್ತು ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವ ವ್ಯಕ್ತಿತ್ವ. ನನಗಾಗಿ, ನಮ್ಮ ಮಕ್ಕಳಿಗಾಗಿ ಸಮಯ ಹೊಂದಿಸುತ್ತಿದ್ದ ಪುನೀತ್ ಅಶ್ವಿನಿ ಅವರ ಹೆಜ್ಜೆ ಹೆಜ್ಜೆಗೂ ಹೆಗಲು ಕೊಟ್ಟಿದ್ದವರು. ಅಶ್ವಿನಿ ಕೂಡ ಪುನೀತ್ ಅವರ ಸೋಲು ಗೆಲುವುಗಳಲ್ಲಿ ಜೊತೆಯಾಗಿದ್ದವರು. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಕಾಂಟ್ರವರ್ಸಿಗಳೇ ಇಲ್ಲದೆ ಇದ್ದ ನಟರೆಂದರೆ ಅದು ಪುನೀತ್ ಎನ್ನಬಹುದು. ಅದಕ್ಕೆ ತಕ್ಕಂತೆಯೇ ಇದ್ದರು ಅಶ್ವಿನಿ. ಅಶ್ವಿನಿ ಚಿಕ್ಕಮಗಳೂರಿನ ಮೂಡಿಗೆರೆಯ ಹುಡುಗಿ. ಪದವೀಧರೆಯಾಗಿದ್ದ ಅಶ್ವಿನಿ ಪುನೀತ್ ಅವರನ್ನ ಮದುವೆಯಾದ ನಂತರ ಗೃಹಲಕ್ಷ್ಮಿಯಂತೆ ಇದ್ದವರು. ಪಾರ್ವತಮ್ಮನವರು ಹೇಗೆ ಅನ್ನಪೂರ್ಣೇಶ್ವರಿ ಎಂದು ಕರೆಸಿಕೊಳ್ಳುತ್ತಿದ್ದರೋ ಹಾಗೆಯೇ ಅಶ್ವಿನಿ ಕೂಡ ಅನ್ನಪೂರ್ಣೇಶ್ವರಿ ಎನ್ನುತ್ತಾರೆ ಹತ್ತಿರದಿಂದ ಬಲ್ಲವರು. ಅಶ್ವಿನಿ ಅವರಿಗೀಗ ಪುನೀತ್ ಜೊತೆಯಲ್ಲಿಲ್ಲ. ಆದರೆ ಅಶ್ವಿನಿ ಹೃದಯದಲ್ಲಿ ಇಂದಿಗೂ ಜೀವಂತವಾಗಿದ್ದಾರೆ. ಪುನೀತ್ ಅವರ ಕೋಟ್ಯಂತರ ಅಭಿಮಾನಿಗಳಂತೆಯೇ ಅಶ್ವಿನಿ ಅವರಿಗೂ ಇನ್ನೂ ಅವರ ಸಾವನ್ನ ಅರಗಿಸಿಕೊಳ್ಳೋಕೆ ಆಗಿಲ್ಲ. ಆದರೆ ಅವರ ಪ್ರೀತಿ ಮಾತ್ರ ಜೀವಂತವಾಗಿದೆ. ಜೊತೆಯಲ್ಲಿ ಇರದ ಪರಮಾತ್ಮ ಎಂದೆಂದಿಗೂ ಜೀವಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.